ಗೈಸ್, ಹಲಸಿಂದು ಬೀಜದ್ದು ಹುಳಿ ಮಾಡ್ತಾಯಿದ್ದೀನಿ ಬೇಳೆ ಹಾಕಿ. ಹಲಸಿನ ಬೀಜ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಈ ಕಲ್ಲು ಮತ್ತೆ ಕೊಟ್ಟಿದ್ದು. ಗೈಸ್, ಹಲಸಿನ ಬೀಜ ಹಾಕಿ, ಬೀನ್ಸ್ ಹಾಕಿ, ಬೇಳೆ ಹಾಕಿ, ಟೊಮೊಟೊ ಹಾಕಿ ಹುಳಿ ಮಾಡ್ತಾಯಿದ್ದೀನಿ. ಮೊನ್ನೆ ಎಲ್ಲ ಹಲಸಿನ ಬೀಜ, ಬೇಳೆ, ಹೆಸ್ರು ಕಾಳು ಹಾಕಿ ಬಸ್ಸಾರು ಮಾಡಿದ್ದೆ. ಇವತ್ತು ಹುಳಿ.
ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ ಸುವರ್ಣ ಈಡಿಗರು.
ಈಡಿಗರು.
ಈಡಿಗರು. ಬಾಯ್ ಬಾಯ್, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಬರ್ಬೇಕು ಬರ್ರಿ ಬರ್ರಿ.
ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಹಾಂ, ಹ್ಞೂ, ಸಾಲ್ತಿ ಬಾರಿ ಸಾಲ್ತಿ ಹೇಳು.
ಇದು ರೋಡ್ ಮಾಡಕ್.
ಹಲೋ.
ಆ ಕರ್ನಾಟಕ ಸರಿನೇ ಹೋಗ್ಲಿಲ್ಲ.
ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ ಸುವರ್ಣ ಈಡಿಗರು.
ಈಡಿಗರು.
ಈಡಿಗರು. ಬಾಯ್ ಬಾಯ್, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಬರ್ಬೇಕು ಬರ್ರಿ ಬರ್ರಿ.
ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಹಾಂ, ಹ್ಞೂ, ಸಾಲ್ತಿ ಬಾರಿ ಸಾಲ್ತಿ ಹೇಳು.
ಇದು ರೋಡ್ ಮಾಡಕ್.
ಹಲೋ.
ಏನಾಗೈತೆ?
ಸೀಟು ಎಲ್ಲ ಒಂದೇ.
ಅಲ್ಲ, ಬಸ್ ಯಾಕೆ ನಿಲ್ಸೈತೆ?
ಬಸ್ ಪಂಚರ್ ಆಗ್ಬಿಟ್ಟೈತೆ.
ಹ್ಞೂ, ಇನ್ನು ಎಷ್ಟೊತ್ತಾಗುತ್ತೆ ಹೋಗೋಕೆ? ನಮ್ಮ ಲಿತಿಕ್ಷಂಗ ಅಲ್ಲೆಲ್ಲ ಬಿದ್ದೋಗಿದೆ. 8 ವರ್ಷಕ್ಕೆ ಬೀಳ್ತಾವಕ್ಕ? 8 ವರ್ಷನ ಅವಳಿಗೆ?
7 ವರ್ಷಕ್ಕೆ ಬೀಳ್ತಾವೆ.
7 ವರ್ಷಕ್ಕೆ. ನಾನು 9ಕ್ಕೆ ಅನ್ಕೊಂಬಿಟ್ಟಿದ್ದೆ. ಬೇರೆ ಬಸ್ಸಿಗೆ ಸೀಟ್ ಇರಲ್ಲ, ಬೇರೆ ಬಸ್ಸಿಗೆ ಹೋಗೋಣ ಅನ್ನೋಕ್ಕೆ. ಅದು ಬಂತಲ್ಲ.
ಏ ಬೇಡ, ಸುಮ್ಮನಿರು. ಅದು ಟೈಟ್ ಮಾಡ್ತಿದ್ದೆ.
ಹ್ಞೂ. ಅಂತ. ಹಾಂ, ಆಟೋದಲ್ಲಿ ಇಲ್ಲೇ ಆದ್ವಲ್ಲ ಸೀಟ್ ಲೆಕ್ಕ. ಇವ್ರ್ಯಾರು ಕಾಣ್ತಿಲ್ಲ ರೋಡ್. ನೀರು, ನೀರು, ಅಯ್ಯೋ, ನೀರದು ಆಕಾಶ.
ನಂಬರ್ ಡಿಲೀಟ್ ಮಾಡಿ ಬಿಸಾಕ್ತೀನಿ ತಡಿ, ಯಾವ್ದೋ ನಂಬರ್ ಐತೆ ಅದ್ರಾಗ.
ಕಾಣಿಸ್ತಿದ್ಯಾ ನೀನು? ಕಾಣಿಸ್ತಿದ್ಯಾ? ಎಲ್ಲ ಕಡೆ ಮಳೆ ಆಗೈತೆ, ಎಲ್ಲ ಕಡೆ ಹಸಿರು.
ಇಷ್ಟು ಇಷ್ಟು ಬಿದ್ದರೆ ಸಾಕು, ಎಳ್ಳು ಕೊಳ್ಳು ಹಾಕ್ತಾರೆ.
ಇನ್ನೂ ಚಳಿ ಆಗ್ತಿದೆ.
ಕೊಂಗನಹಳ್ಳಿ. ಅಲ್ಲಿಗೆ ಅದೇ ಒಂದ್ಸರಿ ಹೋಗಿದ್ದಾಗ ಬಸ್ಸಲ್ಲಿ ಹಂಗೆ ಬರೀ ದೊಡ್ಡ ತೆಕ್ಲುಂಟು, ಚಿಕ್ಕ ತೆಕ್ಲುಂಟು ಕೇಳಿ ಕೇಳಿ ನನಗೂ ಒಂಚೂರು ಬಸ್ಸಲ್ಲಿ ಅದೇ ತಲೆ ಕೆಟ್ಟೋಗಿತ್ತು.
ಟಿಕೆಟ್ ಮಾಡಿಸ್ಬೇಕಾರೆ.
ಏ, ಯಾರು ಇಲ್ಲಿ ದೊಡ್ಡ ತೆಕ್ಲುಂಟಿ, ಯಾರು ಇಲ್ಲಿ ಚಿಕ್ಕ ತೆಕ್ಲುಂಟಿ, ಒಬ್ಳ ನಗಾಡ್ತಿದ್ವಿ.
ಎಲ್ಲಿ ಸೇರ್ಕೊಂಡು
ಅವ್ರ ಸಲುವಾಗಿ ನಾವು ಈ ಕಡೆ ನೋಡೋದಾಯ್ತು.
ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ ಸ್ವರ್ಣ
ನಾನು ನಿಮ್ಮ ಲಿತಿಕ್ಷಾ, ನಾನು ನಿಮ್ಮ ಲಿತಿಕ್ಷಾ.
ನಾನು
ದುಡ್ಡು ಕೊಡ್ತೀನಿ.
ನಡಿ ನಡಿ ನಡಿ. ಏ, ನಾನು ಕೊಡ್ತೀನಿ ಬಿಡೋಣ.
ಬಾಯ್ ಬಾಯ್, ಮಳೆ ಬರ್ತೈತೆ.
ನಡ್ಕೊಂಬರಲ್ಲಕ್ಕ ಅಣ್ಣ. ಹಾ, ಆಯ್ತು ತಡಿ, ಕೊಡತ್ತಂತ.
ಕೊಡು.
ಕೊಡು.
ಮಾತ್ ಕೊಡ್ತೀನಲ್ಲಿ ಮತ್ತೆ ಕೊಂಗಳಗೆ.
ಏ ಅಣ್ಣ, ನೋಡ.
ಅದ್ಯಾಕೆ ಬಿಡ್ತಿ ಬಿಡು.
ಮುಕ್ಳ ಅನ್ಕೊಂಡು.
ಆಯ್ತು ಸರಿ ಅಣ್ಣ, ಆಯ್ತು.
ನೀನ್ ಬಂಡವಾಳ ಕೊಟ್ಟಿಲ್ಲ ನನಗೆ.
ಏ, ನೀ ಚಾರ್ಜ್ ತಗೋಣ.
ಸುಮ್ನೆ ಬಿಟ್ಟು ಮಂಗಾಡ್ದಂಗ ಆಡ್ದು.
ಏ ಅಣ್ಣ, ನೀ ಚಾರ್ಜ್ ತಗ.
ಮತ್ತೆ ಒಮ್ಮೆ
ನಮ್ಮ ಅಣ್ಣ
ಡ್ರೈವರ್ ಅಕ್ಕ.
ನೋಡಿ ಹೆಂಗ್ ಬಿಟ್ಟಾಳ.
ಅಯ್ಯೋ, ತೆಗೀರಿ ಒಂಚೂರು.
ಬುದ್ಧಿಕಾರ ಕಳ್ಸೋದು.
ಇದನ್ನ ಹಾಕ್ಬೇಕು.
ಬರ ಇಲ್ಲಿಗೆ.
ಹಾಕಿದ್ರೆ ಮುಂದೆಗಡೆ ಹಾಕ್ಬೇಕು, ಅದೇ ಸಿಗ್ತಾ ಇರೋದು.
ಕೆರೆ ಹಿಡಿಯನಾ?
ಅಣ್ಣ, ಅದ್ ಬಿಡೋಣ, ಬಿಡಲ್ಲ.
ಎಷ್ಟೊಂದು ನೀರೈತೆ ನೋಡು.
ಎಲ್ಲ ನಮ್ಗೆ.
ಫಸ್ಟಿಗೆ ಬೇಡ್ಕೊಂಡ್ಬಿಡ್ತಾರೆ ದುರ್ಗಾ ಪರಮೇಶ್ವರಿ ಅವ್ರ ಬಾಯಲ್ಲಿ ಸತ್ಯ ಉತ್ಸವ. ಗಾಳಿ ಮಳೆ.
ಅಲ್ಲೋಗ್ಬೇಕು, ಅಲ್ಲೇ ಅಲ್ಲಿ ಅಲ್ಲೇ ತಗ, ತಡಿ.
ಅವರೇ ಕೇಳ್ಬೇಕು.
ತಡಿ.
ಹೋಗಿ, ನೀರಿದೆ, ಹೋಗ್ಬರ್ರಿ.
ನೀರು ಕೈ ತೊಳಕ್ ಸ್ವಲ್ಪ ನೀರು. ಮುಟ್ಬೋದಾ?
ಅದಕ್ಕೆ ಮುಟ್ಬೋದ ಬೇಡ ಅಂತ ಹಿಂಗ್ ಹಿಡ್ಕ. ಹಿಡ್ಕೊ ಹಿಂಗೆ.
ಎಷ್ಟಕ್ಕೊಂದು ಹಾಕ್ಬೇಡ, ಎರಡು ಎರಡು.
ಹ್ಞೂ, ಸಾಕು ಎರಡು. ಭಟ್ರು ಫೋನ್ ಮಾಡ್ತಾರೆ, ಹೋದ್ವಿ ಅಂತ ಅನ್ಕೊಂಡಿದ್ದಾರೆ, ಹೋದ್ವಿ ಅಂತ ಅನ್ಕೊಂಡು ಫೋನ್ ಮಾಡ್ತಾರೆ.
ಹ್ಞೂ, ಬಾ, ತಡಿ. ಏ, ಹೋಗ್ಬಿಡುತ್ತೇನೋ ಕಣ ಇದು.
ಇಲ್ಲ, ಹೋಗಲ್ಲ ಬಾ.
ಇದೆಲ್ಲೈತೆ ಫೋಟೋದಲ್ಲೈತೆ, ಫೋಟೋ ತೆಗಿ.
ಏ, ತಲೆ ಎತ್ ನೋಡೆ ಅಮ್ಮ.
ಫೋಟೋ ವಿಡಿಯೋ ಮಾಡ್ತಿದ್ಯಾ ನೋಡ. ಹ್ಞೂ, ವಿಡಿಯೋನೇ. ಏ, ಈ ಕಡೆ ತಿರ್ಗೆ.
ಹ್ಮ್.
ವಾರಂಗಂತೂ ಪಾಯಸ ಜಾಸ್ತಿ ಆಯ್ತು, ಇವಳು ಹಾಕ್ಬಿಟ್ಲು ಮಂಜಕ್ಕ.
ತಗೋ, ಪಾಯಸ ಚೆನ್ನಾಗೈತೆ ತಳೆ.
ಎಲೆಯಲ್ಲಿ ತಿಂದಿದ್ದೀನಿ, ಮತ್ತೆ ಇದ್ರಲ್ಲಿ ತಿನ್ನಕ್ಕಾಗತ್ತಾ?
ತಗಳೆ. ಬರ್ರಿ ಬರಕ. ಓ, ನೀನು ಬರೀ ಮಗ ಸೊಸೆ ಹತ್ರ ಅಷ್ಟೇ ಫೋಟೋ ತಕ್ಕೊಳ್ಳೋದು.
ಅಲ್ಲಿ ತೆಗಿಯಲ್ಲಿ.
ನಮ್ಮ ಹತ್ರ ಏನು ತಕ್ಕೊಳ್ಳಲ್ಲ.
ಯಾರು?
ಫಂಕ್ಷನ್ ಬಂದಿತ್ತೇನೋ ಬಸ್ ಅನ್ಸುತ್ತಲ್ಲ.